Bhatkal ನಗರ ಪೊಲೀಸ್ ಠಾಣೆಯ ವ್ಯಾಪ್ತಿಯ ಬೀಟ್ ಸಂಖ್ಯೆ 08 ರಜಾಲಿ ಗಣೇಶೋತ್ಸವದ ಮಂಟಪದಲ್ಲಿ ಸಾರ್ವಜನಿಕ ಸಂಪರ್ಕ ಸಭೆಯನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಭಟ್ಕಳ ನಗರ ಠಾಣೆಯ ಪಿಎಸ್ಐ ಸೋಮನಾಥ ರಾಥೋಡ್ ಅವರು ಅಧ್ಯಕ್ಷತೆ ವಹಿಸಿ ಕಾನೂನು ಜಾಗೃತಿಯ ಕುರಿತು ಮಾಹಿತಿಯನ್ನ ನೀಡಿದರು.
ಸಾಹೇಬ್ರ ಆದೇಶ ಇದೆ ಅಂಡ್ ಡಿಸಿ ಸಾಹೇಬ್ರ, ನಮ್ಮ ಮಾನ್ಯ ಡಿಸಿ ಸಾಹೇಬ್ರ ಆದೇಶ ಇದೆ, ಆಯ್ತಾ? ನಮ್ಮ ಬಡ ಜನರಿಗೆ, ನಮ್ಮ ಪೊಲೀಸ್ ಏನು ಮಾಡಬೇಕು ಅದನ್ನೆಲ್ಲ ಮಾಡಿ ನಾವು ರೆಡಿ. 24x7 service ಮಾಡಲಿಕ್ಕೆ ಈ Rathod ready, any time call my mobile, okay? ಅದಕ್ಕೆ ಪ್ಲೀಸ್ ಎಲ್ಲರೂ ವಿಡಿಯೋ ಮಾಡ್ಕೊಳ್ಳಿ. ನಿಮ್ಗೆ ಯಾವ್ಯಾವ ಪೇಪರ್ ಇಲ್ಲ ಮತ್ತು ಎಲ್ಲ ಪೇಪರ್ ಕೊಡಿ ಆ್ಯಂಡ್ ಎಲ್ಲ ಟಿವಿ ಚಾನಲ್ ಕೊಡಬೇಕು, ಆಯ್ತಾ? ಏನ್ ಮಾಡಬೇಕು? ಪಕ್ಕಾದಾಗಿ ಹೇಳ್ಬೇಕು ನೋಡಲಿ. ಆವಾಗ ಆಟೋಮೆಟಿಕ್ ಕನ್ವರ್ಷನ್ ಆಗ್ತದೆ, ಒಳಗೆ ಬೀಳ್ತಾರೆ. ಆಮೇಲೆ ಹೆದರಿ ಕಂಗಾಲಾಗಿ ಬಿಟ್ಬಿಡ್ತಾರೆ. ನಾವು ಅವ್ರು ಮಾಡಲ್ಲ, ಕಳ್ಳತನನೂ ಮಾಡಲ್ಲ. ಮೊನ್ನೆ ತಪ್ಪಾಗ್ತದೆ ನಿಮ್ಮಲ್ಲಿ. ಆಗ ಕೆಲವೊಂದು ಏನೋ 25 ಲಕ್ಷ ಅಬೌವ್ ಏನೋ ಕಮ್ಮಿ ಆಗಿದೆ. ಅದು ನಾವು ನಮ್ದು ನಾವು ನಮ್ಗೆ ಎಲ್ಲ ಮಾಡ್ಕೊಟ್ಟಿದ್ದೀವಿ. ಇದೆ BNS 331 sub 3 3. ನೀವು ಬುದ್ಧಿವಂತರಪ್ಪ, ಏನ್ ಪ್ರಾಬ್ಲಮ್ ಇರ್ತದೆ? ಈಗ ಹಳ್ಳಿಯಲ್ಲಿ ಯಾರೋ ಒಬ್ಬ ಗಾಂಜಾ ಗಿಡ ಹಾಕಿರ್ತಾನೆ, ಆಯ್ತಾ? ಗಾಂಜಾ ಗಿಡ ಹಾಕಿರ್ತಾನೆ. ಅವಾಗ ಆ ಗಾಂಜಾ ಸೇದಿ ಎಷ್ಟೋ ಮಕ್ಕಳು ಹಾಳಾಗ್ತಾರೆ. ನಿಮ್ಮ ಮಕ್ಕಳು ನಾವೇ ಕಾಪಾಡ್ಬೇಕು. ಈಗ ನಮ್ಮ ಮಕ್ಕಳು ನಾವೇ ಕಾಪಾಡ್ಬೇಕು. ಅವ್ರು ಇದು ಮಾಡ್ಕೋಬೇಕು, ಸೇಫ್ ಮಾಡ್ಕೋಬೇಕು ಅಲ್ವಾ? ಅವಾಗ ನೀವು ಏನಾದರೂ ಇನ್ಫಾರ್ಮೇಶನ್ ಕೊಟ್ರೆ, ಸ್ಟೇಷನ್ದಲ್ಲಿ ಬಂದು ಕೊಟ್ರೆ, ಇವನೇ ಕೊಟ್ರೆ ಅಂದ್ಬಿಟ್ಟು ಹೇಳಿ ಸುಮ್ಮನೆ ನಿಮ್ಮ ಮೇಲೆ ಬ್ಲೇಮ್ ಬರೋದು ಬೇಡ. ನೀವೇನು
ಮಾದಕ ವಸ್ತುಗಳ ದುಷ್ಪರಿಣಾಮಗಳು, ರಸ್ತೆ ಸುರಕ್ಷತಾ ನಿಯಮಗಳ ಅವಶ್ಯಕತೆ, ಫೋಕ್ಸೋ ಕಾಯ್ದೆ 2012ರ ವಿಧಿಗಳನ್ನು ವಿವರಿಸುವ ಮೂಲಕ ಕಾನೂನು ಜಾಗೃತಿಯನ್ನ ಮೂಡಿಸಲಾಯಿತು. ಸೈಬರ್ ಅಪರಾಧದ ಬಗ್ಗೆ ತಕ್ಷಣ 1930 ಸಹಾಯವಾಣಿ ಸಂಖ್ಯೆಗೆ ಸಂಪರ್ಕಿಸಬೇಕೆಂದು ಸಲಹೆಯನ್ನ ನೀಡಿದರು. ಯಾವುದೇ ತುರ್ತು ಸಂದರ್ಭಗಳಲ್ಲಿ
ಸ್ಟೇಷನ್ ಬಂದರೆ ಕೂತ್ಕೊಳ್ಳಿ. ನಿಮಗೆ welcome ಮಾಡೋರೆ ನಮ್ಮ ಸ್ಟೇಷನಲ್ಲಿ ಒಬ್ಬರು ಇರ್ತಾರೆ ಡೈಲಿ. ನಿಮ್ಮ ನಮ್ಮ ಪಬ್ಲಿಕ್ ಏನು ಸ್ಟೇಷನ್ ಬರ್ತಾರೆ, welcome ಮಾಡಲಿಕ್ಕೆ ಒಂದು ಸ್ವಾಗತಗಾರರು ಅಂತ ಹೇಳ್ಬಿಟ್ಟು ನೇಮಿಸಿದ್ವಿ. ಏನಪ್ಪ, ನೀವು ಅವ್ರ ಕರೆದಾಗ ಬಂದು ಕುತ್ಕೋಬೇಕು. ಅದು ನಿಮ್ಮ ಸ್ಟೇಷನು. ಸ್ಟೇಷನು ನಮ್ದಲ್ಲ. ನಾವು ಎಲ್ಲರೂ ನಮ್ಮ ಊರು ಬಿಜಾಪುರ, ಏನಪ್ಪ? ಆದ್ರೆ ನಾ ಸರ್ವಿಸು ಇಲ್ಲಿ ಮಾಡ್ತಾ ಇದೀನಿ. ಸ್ಟೇಷನ್ನು ನಿಮ್ದು, ಏನಪ್ಪ? ನಿಮ್ಮ ಹಕ್ಕದು. ಸ್ಟೇಷನ್ ನಿಮ್ದು, ನಿಮ್ಮ ಹಕ್ಕದು. ನಿಮ್ಮ ರಕ್ಷಣೆ ಮಾಡೋದು, ನಿಮ್ಮ ಆಸ್ತಿ ಪಾಸ್ತಿ ಕಾಯೋರು. ನೀವು ತಿಳ್ಕೊಂಡಿರ್ಬೇಕು ಪೊಲೀಸರು ಕೆಟ್ಟವ್ರು ಅಂತ. ಯಾಕಂದ್ರೆ ಕೇಸ್ ಹಾಕ್ತಾರೆ ಪೊಲೀಸರು, ಹೌದಲ್ಲ? ಬೇರೆ ಬೇರೆಯವ್ರು ಯಾವ ಇಲಾಖೆಗೂ ಕೇಸ್ ಹಾಕ್ಲಿಕ್ಕೆ ಪವರ್ ಇಲ್ಲ. ಓನ್ಲಿ ಫಾರ್ ಪೊಲೀಸ್ ಇಲಾಖೆಗೆ ಕೇಸ್ ಹಾಕ್ಲಿಕ್ಕೆ ಪವರ್ ಇರುವಂಥದ್ದು. ಇದು ಸಿವಿಲ್ ಪೊಲೀಸ್.
ನೀವು ಹೆಲ್ಮೆಟ್ ಹಾಕೊಡ್ರಿ ಹಾಕೊಡ್ರಿ ಅಂತ ಹೇಳ್ತೀವಿ ನಾವು. ಹಾಕೊಳ್ಳೋದ್ರಿಂದ ನಾವೇನು ಮಾಡ್ತೀವಿ? ಏನು ಮಾಡ್ತೀವಪ್ಪ? ಕೇಸ್ ಹಾಕ್ತೀವಿ. ಯಾವ್ದು ಹೇಳಿ? M Act 194C ಪ್ರಕಾರ 500 ರೂಪಾಯಿ ರೀ.
ಸಭೆಯಲ್ಲಿ ಭಾಗವಹಿಸಿದ ಸ್ಥಳೀಯರು ಹಲವು ಸಮಸ್ಯೆಗಳನ್ನು ಪ್ರಸ್ತಾಪಿಸಿದರು. ಜಾಲಿ ಸಮುದ್ರ ತೀರದಲ್ಲಿ ಅಪರಿಚಿತ ಬೋಟ್ಗಳು ಆಗಾಗ ಬಂದು ಭೀತಿಯ ವಾತಾವರಣ ನಿರ್ಮಿಸುತ್ತಿರುವುದಾಗಿ ಹೇಳಿದರು. ರಾತ್ರಿ ವೇಳೆ ಅಪರಿಚಿತ ವಾಹನಗಳು ಸಂಚರಿಸುತ್ತಿರುವುದು ಸಾರ್ವಜನಿಕರಲ್ಲಿ ಆತಂಕ ಉಂಟು ಮಾಡುತ್ತಿದೆ. ಜೊತೆಗೆ ಗಾಂಜಾ ಸೇವನೆಯಂತಹ ಕಾನೂನು ಬಾಹಿರ ಚಟುವಟಿಕೆಗಳಿಂದ ಯುವಕರು ದಿಕ್ಕು ತಪ್ಪದಂತೆ ಕಠಿಣ ಕ್ರಮವನ್ನು ಕೈಗೊಳ್ಳುವಂತೆ ಒತ್ತಾಯಿಸಿದರು.
ಯಾರ ಜೇಬಲ್ಲಿ ಕೊಡ್ತೀರಿ ನೀವು? ಯಾಕೆ ಒಂದು ಹೆಲ್ಮೆಟ್ 1,000 ರೂಪಾಯಿ ಹೆಲ್ಮೆಟ್ ಬರ್ತದೆ. ಎಲ್ಲಿ ಹಾಕೋಬೇಕಪ್ಪ? ಈ ಕಡೆ ಎಲ್ಲ ಓಡಾಡುವಾಗ ಹೇಳಿ, ನಿಮ್ಗೆ ಬೇಕಾದ್ರೆ ಹೆಲ್ಮೆಟ್ ಇದೆ, ಓಡಾಡಿ. ಆದ್ರೆ ಈಗ ನಾವು ಬದುಕು ಉಳಿಬೇಕಾದ್ರೆ ಹೆಲ್ಮೆಟ್ ಹಾಕೊಂಡೇ ಗಾಡಿ ಹೊಡಿಬೇಕು. ಸಡನ್ಲಿ ಅವಾಗ ಏನಾದ್ರು ಡ್ರಗ್ಸ್ ಚರಸ್ ಗೊತ್ತಾ ಯಾರಿಗಾದ್ರು? ಚರಸ್ ತುಂಡು ಗೋಕರ್ಣದಲ್ಲಿ ಸರ್, ನಾವು ಸರ್ವಿಸ್ 7 ವರ್ಷ ಮಾಡಿದ್ವಿ. ಅದು UP ಬೆಳೀತದೆ. UP ಒಂದು ಬೆಳೆದ ಒಂದು ಹಣ್ಣದು ದಪ್ಪ ತುಂಡಿರ್ತಾವೆ, ಇಟ್ಟು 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 ಅಂತ ಓ ರಿಕ್ವೆಸ್ಟ್ ಕೊಡಿ ಅಂತ ಕಡ್ರಿ ಒಳಗೆ ಹಾಕುವ ಬಿಡದೆ ಬೇಡ. ಸಾಕ್ಷಿ ಮಾತ್ರ ಪಕ್ಕಡಿ. ನಿಮಗೆ ಸೇವೆ ನಾವು ನಿಮ್ಮ ರಕ್ಷಣೆಗೆ ಸದಾ ಕಾಲ ಸಿದ್ಧ ಇರ್ತೀವಿ. ಯಾವ ಹೆದರಬೇಡ, ಯಾವ ಹೆದರಬೇಡ, ಆಯ್ತಾ? ಒಂದು ಯಾವಾಗ ನಾವು ಮುಂದೆ ಬಂದ್ರು ಸರ್, ನಾವು ಸಾಕ್ಷಿ ಹೇಳೇ ಹೇಳ್ತೇವೆ, ಪಂಚದಾಗಿ ಬಂದೇ ಬರ್ತೇವೆ, ಆದಂತ ಘಟನೆ ಕೋರ್ಟಲ್ಲಿ ಹೇಳೇ ಹೇಳ್ತೇವೆ ಅಂತ ಹೇಳಿ ಯಾವಾಗ ನೀವು ಎದೆ ತಟ್ಟಿ ಮುಂದೆ ಬರ್ತೀರೋ ಆವಾಗ ನಮ್ಮ ದೇಶ ಡ್ರಗ್ಸ್ ಮುಕ್ತ ದೇಶ ಮಾಡ್ಲಿಕ್ಕೆ ಸಾಧ್ಯ.
ಜಾಲಿದೇವಿ ನಗರ ಭಾಗದಲ್ಲಿ ಚೆಕ್ ಪೋಸ್ಟ್ ಸ್ಥಾಪನೆ ಮಾಡುವಂತೆ ಸಾರ್ವಜನಿಕರು ಮನವಿ ಸಲ್ಲಿಸಿದರು. ರಾತ್ರಿ ವೇಳೆ 112 ವಾಹನದ ಗಸ್ತು ವ್ಯವಸ್ಥೆ ಬಲಪಡಿಸುವಂತೆ ಸಾರ್ವಜನಿಕರು ಮನವಿಯನ್ನ ಸಲ್ಲಿಸಿದರು. ಜನಸ್ನೇಹಿ ಪೊಲೀಸ್ ವ್ಯವಸ್ಥೆ ರೂಪಿಸುವ ನಿಟ್ಟಿನಲ್ಲಿ ಈ ಸಭೆ ಪ್ರಮುಖ ಹೆಜ್ಜೆಯಾಗಿತ್ತು. ಸಭೆಯಲ್ಲಿ ಆಟೋ ಚಾಲಕರಿಗೆ ಯೂನಿಫಾರ್ಮ್ ಧರಿಸುವ ಬಗ್ಗೆ ಸೂಚನೆಯನ್ನ ನೀಡಲಾಯಿತು. ಸಾರ್ವಜನಿಕರು ತಮ್ಮ ಅಭಿಪ್ರಾಯ ಹಾಗೂ ಸಲಹೆಗಳನ್ನು ಮುಕ್ತವಾಗಿ ಹಂಚಿಕೊಂಡರು. ಸಭೆಗೆ ಉತ್ತಮ ಪ್ರತಿಸ್ಪಂದನೆ ದೊರೆತಿದ್ದು, ಸ್ಥಳೀಯ ಸಮಸ್ಯೆಗಳಿಗೆ ಸಂಬಂಧಿಸಿದ ನೇರ ಸಂವಾದ ಕೂಡ ನಡೆಯಿತು.
ನಮ್ಮ ಭಟ್ಕಳದಲ್ಲಿ ಜಾಸ್ತಿ ಜಾಸ್ತಿ ಹೊರಗಿಂದ ಬಂದು ಜನ ಕಳ್ಳತನ ಮಾಡ್ತಾ ಇದ್ದಾರೆ. ಬಂಧುಗಳೇ, ಇದು ನೀವು ತಿಳ್ಕೊಳ್ಳುವಂತ ವಿಷಯ. ಪಕ್ಕಾ ಕಿವಿ ಬಿಚ್ಚಿ ಕೇಳಿ ನನ್ನ ಮಾತನ್ನ. ಭಟ್ಕಳದಲ್ಲಿನೂ ಕಳ್ಳತನ ಮಾಡೋರಿದ್ದಾರೆ. ಅದು ಯಾರಂತ ಹೇಳಿಬಿಟ್ಟು ನಿಮ್ಗೆ ಹೆಸರು ಹೇಳಲ್ಲ. ಅವ್ರಿಗೆ ನಾವು ಹೆಂಗ ಮಸಾಲೆ ಹರಿಬೇಕು ಹರಿತೀವಿ ನಾವು, ಬಿಡಂಗಿಲ್ಲ. ಈ ರಾಠೋಡ PSI ಯಾವತ್ತೂ ಬಿಡಂಗಿಲ್ಲ. 24x7 service ಕೊಡಲಿಕ್ಕೆ ನಾನು ರೆಡಿ ಇದ್ದೀನಿ. ಎಷ್ಟು ಏನಪ್ಪ ಹೇಳಿ? 24x7. ನೀವು ನನ್ನ ಮೊಬೈಲ್ ನಂಬರಿಗೆ ಎನಿ ಟೈಮ್ ಕಾಲ್ ಮಾಡ್ಬೋದು. ಎನಿ ಟೈಮ್, ಎನಿ ಸಮಸ್ಯೆ ಏನಪ್ಪ, ಎನಿ ಪ್ರಾಬ್ಲಮ್ಸ್, ಆ ಪ್ರಾಬ್ಲಮ್ ನೀವು ಫೋನ್ ಮಾಡಿದ್ರೆ ನಾನು ತಕ್ಷಣ ನಿಮ್ಮ ಫೋನನ್ನು ರಿಸೀವ್ ಮಾಡಿ ನನ್ನ ಗಾಡಿಯಲ್ಲಿ ನಾನು ಬಂದ್ಬಿಡ್ತೀನಿ ನಿಮಗೆ.
ಈ ವೇಳೆ ಬೀಟ್ ಪೊಲೀಸ್ ಪ್ರಶಾಂತ್ ದೇಸಾಯಿ, ವಸಂತ ನಾಯ್ಕ್, ಗಜಾನನ್ ಅರ್ಚರಿ, ಜಗನ್ನಾಥ್ ಅರ್ಚರಿ ಸೇರಿದಂತೆ ಹಲವಾರು ಸಾರ್ವಜನಿಕರು ಹಾಗೂ ಸಂಘ ಸಂಸ್ಥೆಗಳ ಪ್ರತಿನಿಧಿಗಳು ಸಭೆಯಲ್ಲಿ ಭಾಗವಹಿಸಿದರು. ಉದಯ್ ನಾಯ್ಕ್, Nudisiri news, Bhatkal.